ಅದಕ್ಕೆಮ್ಮ ಯಾಕೆ ಸಿಟ್ಟಾಗಿರಿ? ಸಿಟ್ಟಾಗ್ಬೇಡ್ರಿ. ಅಲ್ಲ, ನೀವು ಯಾವಾಗೂ ಇಷ್ಟು ಸಿಟ್ಟು ಮಾಡ್ಕೊಂಡು ಒದರಾಡಿದ್ದು ನಾನು ನೋಡಿಲ್ ಬಿಡ್ರಿ. ಕುತ್ತಿಗೆ ಬಂದಾಗ ಎಲ್ಲರೂ ಸಿಟ್ಟಾಗೋದು, ಒದರಾಡೋದು ಎಲ್ಲದು ಮನುಷ್ಯಾಗ ತೊಂದರೆ ಆಗೋ ಮಟ್ಟ ಯಾರಿಗೂ ಏನು ಹತ್ತಂಗಿಲ್ಲ. ಏನು ಮಾಡ್ಬೇಕು? ಏನು ಹೇಳ ಸುಮತಿ, ಸುಮ್ಮನೆ ನನಗೆ ಮಾತಾಡ್ಕೊಂಡು ಕುಂದ್ರಕ್ಕೆ ಮನಸ್ಸಿಲ್ಲ, ಬೇಸರದಂಗೆ ಆಗೈತಿ. ಅಲ್ಲ ನಾನು ನಮ್ಮವ್ವ ಇದು ಮಾಡಿದ್ದಕ್ಕೆ ನಾನೇನು ಮಾಡಲಿ? ನನ್ನ ಮ್ಯಾಗ ಸಿಟ್ಟಾಗಿರಲ್ಲ ನೀವು. ಹ್ಞೂ, ನಾನು ಯಾಕೆ ನಿಮ್ಮ ಮನ್ಯಾಗ ನಿಮ್ಮ ಆಡಳಿತ ಕಸ್ಕೊಳಕ್ ಹೋಲಿ? ನಾನು ಹಂಗೆ ಅಂದಿಲ್ಲ ಸುಮತಿ, ಸುಮ್ಮನೆ ನನಗೆ ಬೇಜಾರಾಗಿತ್ತು, ಏನೋ ಒಂದು ಮಾತು ಅಂದಿನ ಅಷ್ಟೇ. ಸುಮ್ಮನೆ ಕಿರಿಕಿರಿ ಆಗೋದು ಬೇಡ ಈಗ. ಏನು ನೀವೆಲ್ಲ ದುಡಿಯೋರವ, ನಿಮಗೆ ಮರ್ಯಾದೆ ಸಿಗ್ತತಿ. ನಾವೇನು 1 ರೂಪಾಯಿ ದುಡಿಯಾರ ದುಃಖ ಬಡಿಯಾರ? ನಮ್ಗೆ ಯಾರು ಮರ್ಯಾದೆ ಕೊಡ್ಬೇಕು ಹೇಳು? ನಮ್ಗೆ ಯಾರು ಮರ್ಯಾದೆ ಕೊಡ್ತಾರ? ಯಾರು ಕೊಡಲ್ಲ. ಅಲ್ಲ, ದುಡಿಯೋರು ನೀವು ದುಡಿತೀರಲ್ಲ, ಯಾರಿಲ್ಲ ಅಂದ್ರ? ಬೇಡ ಬೇಡ, ಇಂಥ ಮಾತೆಲ್ಲ ಏನು ಬೇಡ. ಇಂಥ ಮಾತು ಕೇಳಿನೇ ಬೇಜಾರಾಗಿದ್ದು ಹೋಗ್ಲತ್ತ. ಯಾಕೆ ಸುಮ್ಮನೆ ಮಾತು? ಈಗ ಸುಮ್ಮನೆ ಸುಮತಿ, ನಾನು ಸ್ವಲ್ಪ ತನ ಸುಮ್ಮ ಕುಂದ್ರಬೇಕಂತ ಬಂದಿರೋದು. ಏನು ಹೇಳು, ಏನೋ ನಡೀತೈತಿ ಅಂದ್ರೆ ಬೇಕಾದ್ರೆ ಆಮೇಲೆ ಮಾತಾಡೋದಾದ್ರೆ ಮಾತಾಡ್ತೀನಂತೆ. ಅಲ್ಲ ಅತ್ತಿಗೆಮ್ಮ, ನಾನೇನು ಮಾಡೀನಿ? ನಮ್ಮವ್ವ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಇದು ಮಾಡಿದ್ದಕ್ಕಿ ನನಗೆ ನಿಮಗೆ ಬೇಜಾರು ಆಕ್ಕೇತಿ ಅನ್ನೋ ನಾನು ಯೋಚನೆನೇ ಮಾಡಲಿಲ್ಲ. ನಿಜ ಹೇಳ್ದಂಗೆ ನೀವು ಕರೆ, ನಮ್ಮ ಮನೆ ಮಗಳಾಗ ನಮ್ಮ ಮನೆ ಮಗಳ ಥರ ಇರಲೇ ಇಲ್ಲ. ನಾನೇ ಮನೆ ಯಜಮಾನಿ ಥರ ನಡ್ಕೊಂಡ್ಬಿಟ್ಟೆ, ಅದಕ್ಕೆ ನಿಮ್ಗೆ ಬೇಜಾರಾಗೈತೆ, ನಂಗೆ ಅರ್ಥಕತಿ. ಅಲ್ಲ, ಇನ್ಮೇಲೆ ನಾನು ಈ ತಲೆ ಹಾಕಕ್ಕೆ ಹೋಗಲ್ಲ, ನೀವೇ ಮಾಡ್ಕೊರಿ. ಇಲ್ಲ ಸುಮತಿ, ನೀನು ಯಾಕವ ತಲೆ ಹಾಕಲ್ಲ? ತಲೆ ಹಾಕು. ಏನ ಇನ್ಮೇಲೆ ನಾನೇ ತಲೆ ಹಾಕಲ್ಲ ಅಷ್ಟೇ. ನಂಗೆ ನಿನ್ಮ್ಯಾಗ ಏನು ಬೇಜಾರಿಲ್ಲ, ಅತ್ತಿಯರ ಮೇಲೆ ಬೇಜಾರಿರೋದು ನನಗೆ. ನಿಜ ಹೇಳ್ತೇನಲ್ಲ, ನಾನು ನಿನ್ ಮೇಲೆ ಬೇಜಾರಿಲ್ಲ. ಪಾಪ ನಿನ್ಗೆ ಯಾಕೆ ನಾನು ಅನ್ಲಿ? ಈಗ ನಾವು ಈ ಪಾಪುಗ ನಾವು ಮುದ್ದು ಮಾಡಿದ್ರೆ ಮಾಡಿಸ್ಕೊಂತತಿ, ಮುದ್ದು ಮಾಡಲಿಲ್ಲ ಅಂದ್ರೆ ಮಾಡಿಸ್ಕೊಳಂಗಿಲ್ಲ. ಅದಕ್ಕೆ ಮುದ್ದು ಮಾಡ್ದಕ್ಕೆ ನನ್ನ ತಪ್ಪ ಏನು, ಮುದ್ದು ಮಾಡಿಸ್ಕೊಂಡಿಕ್ಕಿ ತಪ್ಪ? ಹೌದಿಲ್ಲ? ಹಂಗ ನಿನ್ ಮೇಲೆ ಅತಿಯಾಗಿ ಭಾರ ಹಾಕಿ ನಿನ್ನೆ ಕೇಳ್ಬೇಕು, ನಿನ್ಗೆ ಹೇಳ್ಬೇಕು, ನೀನೇ ಮಾಡ್ಬೇಕು ಅಂತ ಅಂದಿದ್ದು ಅತ್ತಿಯರ. ಅದಕ್ಕೆ ಪಾಪ ನಾನು ನಿನ್ ಮ್ಯಾಗ ಯಾಕೆ ಬೇಜಾರು ಮಾಡ್ಕೊಲಿ? ನಂಗೇನು ನಿನ್ ಮ್ಯಾಗ ಏನು ಬೇಜಾರಿಲ್ಲ, ಅತ್ತಿಯರ ಮೇಲೆ ಬೇಜಾರು. ಆಮೇಲೆ ನನ್ನ ಗಂಡನ ಮೇಲೆ ನನಗೆ ಬೇಜಾರು. ನಿನ್ನೆ ಅವ್ರ ಸತಿಗೆ ಅವ್ರು ಇವತ್ತು ಅವರು ಅವ್ರ ಬಾಯಾಗು ನೀನು ಏನು ದುಡಿತೇನೋ ದುಃಖ ಬಡಿತೇನೋ ಏನು ಮಾಡ್ತಿ ಅನ್ನೋ ಲೆಕ್ಕಕ್ಕೆ ಅವರು ಮಾತಾಡ್ಬಿಟ್ರು. ಅತ್ತಿಯರ್ ಬಾಯಿ ಬಿಟ್ಟ ಹೇಳಿದ್ರಲ್ಲ, ಅಲ್ಲ ನನ್ನ ಮಗಳು ದುಡಿತೈತಿ ಹೌದನ್ನ ನಂಗೆ ಪಗಾರ ತಂದು ಕೊಡ್ತಾಳ, ಮನಿ ನಡೀತಾ ಐತಿ, ನಿನ್ಗೆ ಯಾಕೆ ಅಷ್ಟೊಂದು ಮರ್ಯಾದೆ ಕೊಡ್ಬೇಕು, ದುಡಿಯರಿಗೆ ಹಿರಿತನ ಕೊಡ್ಬೇಕು, ನಿಂಗೆ ಯಾಕೆ ಕೊಡ್ಬೇಕು ಅಂತ ಅತ್ತಿಯರ್ ಮಾತಾಡಿದ್ರಲ್ಲ, ಬೇಜಾರಾಗಿತ್ತು ನನಗೆ ಸುಮತಿ. ನಾನು ಇಷ್ಟು ದಿನದಾಗ ಅತ್ತಿಯರ್ ಇರೋದ್ರಾಗ ಏನೂ ನಡ್ಕೊಂಡಿದ್ದಿಲ್ಲ, ಮಾತಾಡಿದ್ದಿಲ್ಲ. ಎಷ್ಟು ದಿನ ಅಂತ ನಾನು ಸುಮ್ಮನಿರ್ಲಿ, ಎಷ್ಟಂತ ನಾನು ಸುಮ್ಮನಿರ್ಲಿ? ನನಗೂ ಬೇಜಾರಾಗ್ತಿರ್ತದಲ್ಲ, ಅದಕ್ಕೆ ಕೇಳ್ತಾ ಇದ್ದೆ. ನಂಗೆ ಬೇಜಾರಾಗೈತಿ ಅಷ್ಟೇ, ನಂಗೆ ಬೇಜಾರಾಗೈತಿ. ನೀವು ಏನು ಬೇಕಾದಾಗಲ್ತಕ್ಕ ನಾನಂತೂ ಇನ್ನೇ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಸುಮ್ಮನೆ ಮಾತು ಬೇಡ, ಪ್ರಶ್ನೆ ನಂಗೆ ಅದ್ರ ಬಗ್ಗೆ ಇದು ಮಾಡಕ್ಕೆ ಇಷ್ಟ ಇಲ್ಲ. ನನ್ನ ನನ್ನ ಪಾಡಿ ನಾನು ಕುಂದಿರ್ತೇನೆ. ನಂಗೆ ಏನೋ ಯೋಚನೆ ಮಾಡ್ತಾ ಇದ್ದೀನಿ, ಅದು ತಪ್ಪೋ ಸರಿನೋ ಅಥವಾ ಅದನ್ನ ಹೆಂಗೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇನ್ಮೇಲೆ ನಾನು ನಿಮ್ಮ ಬಿಸ್ನೆಸ್ನ ತಲೆ ಹಾಕೋದಿಲ್ಲ. ನಾನು ಯಾವ ಶೇಂಗಾನು ಹುರಿಯೋದಿಲ್ಲ, ಯಾವ ಪುಟಾಣಿನೂ ಹಾಕಲ್ಲ, ಚಟ್ನಿನೂ ಮಾಡಲ್ಲ, ಏನೂ ಮಾಡಲ್ಲ. ಇನ್ಮೇಲೆ ನಿಮ್ಮ ಚಟ್ನಿ ಪುಡಿ, ನಿಮ್ಮ ಉಪ್ಪಿನಕಾಯಿ, ನಿಮ್ಮ ಹಪ್ಪಳಕ್ಕೆ ನೀವೇ ಸಂಬಂಧ, ನನಗೆ ಸಂಬಂಧ ಇಲ್ಲ. ನಾ ಮಾಡಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ.
ಅಲ್ಲ ಅದಕ್ಕೆ ನಾ ಹೇಳಿದ್ನಲ್ಲ ತಲೆ ಹಾಕಲ್ಲ ಅಂತ.
ಗಿರ್ಜಿ, ಏನಾಗೈತಿ ನಿನಗ? ಏನ್ ನಿನ್ಗ ಅನ್ಬಾರ್ದಂತ ಇಷ್ಟು ಸಿಟ್ಟಾಗಿ ನೀನ? ಪಾಪ ಕಿಲ್ಲಿ ಮಠ ಬಂದಾಳ ಮಾತಾಡಕ, ಮಾತಾಡೋದ್ ಕಲಿ ಚಂದಾಗಿ.
ಅಣ್ಣ ನೀನ್ ಯಾಕೆ ಬಂದೆ ಅಣ್ಣ? ನಾನು ಈ ಮಾತಾಡತೀನಿ. ನಾನೇನಾರ ಬೈದ್ನೆ ಸುಮತಿ? ನಿನ್ಗೆ ಏನಾರ ಅಂದೆನವ? ಆ ಹೇಳಿ ಮಣ್ಣುಗೊಂದ್ ಸ್ವಲ್ಪ. ನಾನ್ ನಿನ್ ಮೇಲೆ ಸಿಟ್ಟಿಲ್ಲ ಅಂತೇಳಿ ಹೇಳಿದ್ದೆ, ಕೇಳ್ಕೊರ್ಬೇಕಾರ ಕಿನ್ನೆ. ಅವನು ಕೇಳಿಸ್ಕೊಂಡಿಲ್ಲ ಬಿಡ್ರಿ, ಅದಕ್ಕೆ ಹೋಲ ತೆಗಿ, ಅದ್ರ ಸಂಬಂಧ ಜಗಳ ಮಾಡಕ್ ಹೋಗ್ಬೇಡ್ರಿ. ಕೇಳಿಸ್ಕೊಂಡಿಲ್ಲ, ಮಾಡಿಲ್ಲ, ಬಿಟ್ಟಿಲ್ಲ, ಇವೆಲ್ಲ ಬೇಡ ಸುಮತಿ. ಇಂಥವೆಲ್ಲ ಸುಮಾರು ನೋಡ್ಬಿಟ್ಟಿನಿ. ಏನ ಬೇಡ, ಸುಮ್ಮನೆ ಯಾಕೆ ಮಾತಾಡಿದ್ ಮಾಡ್ಕೊಳ್ಳೋದು. ಈಗ ನನ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡಕ ಬಿಡ್ರಿ ನನ್ನ.
ಏನ್ ವಿಚಾರ ಮಾಡ್ತಿ? ಆ ಶೇಂಗಾ ಹುರಿಬೇಕಲ್ಲೇ.
ಆಗಲ್ಲ ರೀ, ಹುರಿಯಲ್ಲ.
ಅಲ್ಲ ಮತ್ತೆ ಮಿಕ್ಸಿ ಹಾಕಲ್ಲ?
ಹಾಕಲ್ಲ, ಶೇಂಗಾನು ಹುರಿಯಲ್ಲ, ಮಿಕ್ಸಿಗೂ ಹಾಕಲ್ಲ. ನಾನು ಯಾಕ್ರಿ ಮಾಡ್ಬೇಕದನ್ನ? ನಿನ್ನೆ ನೀವೇನಂದ್ರಿ, ನೀನೇನ ಒಂದು ಕೆಲಸ ಮಾಡಕ್ಕೆಲ್ಲ ಬಿಡಕ್ಕೆಲ್ಲ ಏನ್ ದುಡಿತೀಯನ ಅಂತ ಕೇಳಿದ್ರಿ ನೀವು, ನಿಮ್ಮವ್ವ ಇಬ್ರು ಕೇಳಿದ್ರಿ ನನ್ನ. ಏನ ನನ್ಗೇನ್ ಸ್ವಾಭಿಮಾನ ಇಲ್ಲ ಅಂತ ಮಾಡಿರೆ, ಏನ್ ಮರ್ಯಾದೆ ಇಲ್ಲ ಅಂತ ತಿಳ್ಕೊಂಡಿರೆ? ಆ ನಾನ್ ಮಾಡಲ್ಲ ರೀ, ಗುಂಪಿನ ಗೋವಿಂದ ಅಂತ ಅನ್ಸ್ಕೊಂಡಿರಕ್ ನಂಗ ಆಗಲ್ಲ. ನಾ ಕೆಲಸ ಮಾಡಿದ್ ನಿಮ್ ಕಣ್ಣಾಗ ಇಲ್ಲ, ನಾನ್ ಮಾಡ್ಲಾರ್ದ ಎಲ್ಲ ಆಗ್ತೈತಲ್ಲ, ಮತ್ತೆ ಮಾಡ್ಕೋರಿ. ನಾನ್ ಯಾಕೆ ಮಾಡ್ಲಿ? ಮನೆಗೆ ಇರ್ಬೇಕ ಬೇಡ ನಾನು?
ನೋಡು ಗಿರ್ಜಿ, ಸುಮ್ಮನೆ ಬೇಜಾರ್ ಮಾಡಾಕತ್ತಿ, ಬೇಜಾರ್ ಮಾಡಾಕತ್ತಿ ನೀನು. ನಾನ್ ನಿನಗ ಆ ಮಾತು ಅನ್ಲಿಲ್ಲ. ಪರ್ಟಿಕ್ಯುಲರ್ ಆಗಿ ನೀನಾಗೆ ಏನು ಬೇರೆ ಬಿಸ್ನೆಸ್ ಮಾಡಾತಿ ಏನೋ ಕೆಲಸನ ಆ ಉದ್ದೇಶಕ್ಕಂದ. ಯಾಕೆ ನಾನು ನಿಂಗೇನು ಸಪೋರ್ಟ್ ಮಾಡೇ ಇಲ್ಲನ? ನಿನ್ ಮೇಲೆ ಏನು ನನ್ಗೆ ಪ್ರೀತಿ ಇಲ್ಲ? ಎಷ್ಟು ಸಪೋರ್ಟ್ ಮಾಡಿ ನಮ್ಮವ್ ಏನಾರ ಒಂದು ಮಾತಂದ್ರೆ ನಾನು ನಿಂಗೆ ಎಷ್ಟು ಸಲ ನಿನ್ ಪರವಾಗಿ ನಿಂತೀನಿ, ಅದು ನಿಂಗೆ ಯಾರೋ ಮರ್ತಾ ಹೋತನ?
ನಿಂತಿರ್ರಿ, ಅವಾಗ ನಿಂತಿರಿ, ಈಗ ನಿಂತಿಲ್ಲ. ಇವತ್ತು ಏನ ಮನುಷ್ಯ ಗೆದ್ದಾಗ ಗೆದ್ದೆತ್ತಿನ ಬಾಲ ಹಿಡಿದ್ರ ಅದು ಉಪಯೋಗ ಇಲ್ಲ. ಏನ ಸೋತಾಗ ಯಾರು ಯಾರ ಜೊತೆಗಿರ್ತಾರ ಅನ್ನೋದು ಮುಖ್ಯ. ಏನ ನೀವ್ ಇಡ್ಲಿ ಮಾಡ್ತೀನಿ ಇಡ್ಲಿ ಹೋಟೆಲ್ ಅಂದ್ರಿ, ನಿಮ್ಗೆ ದಿನಾನು ಇಡ್ಲಿ ಹಿಟ್ಟು ರುಬ್ ಕೊಡ್ತಿದ್ದೆ, ಮಾಡ್ತಿದ್ದಿದ್ದೆ, ಚಟ್ನಿ ಮಾಡ್ಕೊಟ್ ಚಾ ಮಾಡ್ಕೊಡ್ತಿದ್ದೆ, ಎಲ್ಲ ನಾ ಮಾಡ್ಕೊಡ್ತಿದ್ದೆ. ಹೌದಾ? ಅಲ್ಲೊಬ್ಬ ಆಳ್ ಇಟ್ಕೊಂಡು ಹೋಗಿ ಇಲ್ಲಿ ರೆಡಿ ಆಗಿದ್ವನ್ನೇ ತಗೊಂಡೋಗಿ ಅಲ್ಲಿಟ್ಟು ನೀವು ವ್ಯಾಪಾರ ಮಾಡಿ ಮನೆಗೆ ಬರ್ತಿದ್ರಿ. ಹೌದಾ? ನಿಮ್ಗೆ ಅಲ್ಲಿ ವ್ಯಾಪಾರ ಆಗತ್ತೆ. ಅವಾಗೆಲ್ಲ ನಾನು ದುಡ್ದಿದ್ದು ನಿಮ್ ಕಣ್ಣ ಕಾಣಿಸ್ಲೇ ಇಲ್ಲಲ್ಲ ಹಂಗಾರ? ಆಗ ನಾನ್ ಸಹಾಯಕ್ಕೆ ಬೇಕಿದ್ದೆ, ನನ್ ಪರವಾಗಿ ಮಾತು ಬರ್ತಿದ್ವು. ಈಗ ನಾನ್ ಸಹಾಯ ಯಾರಿಗೂ ಬೇಡಲ್ಲ. ಈಗ ನನ್ನ ವಿರುದ್ಧವಾಗಿ ಮಾತು ಬರೋದ್. ಮತ್ತೆ ಇಂಥ ಜೀವನ ಎದಕ್ ಬೇಕು ನನಗೆ? ನಾನು ಹಸಿ ಬಾಣ್ತಿ, ನಿಮಗೂ ಗೊತ್ತೈತಿ. ನಾ ಈಗ ದಣೆ ಇನ್ನು ಏನ 2.5-3 ತಿಂಗಳು ನಡೀತಾ ಐತಿ, ಅಷ್ಟ್ರಾಗ ಎದ್ದೆಲ್ಲ ಕೆಲಸ ಮಾಡ್ತಾ ಇದೀನಿ. ಏನ ನೀವ್ ಇಲ್ದಾಗ ಎಲ್ಲಾ ಕೆಲಸನೂ ಮಾಡಿ ಸುಮತಿ ಮಾಡ್ತಾಳ, ನಾನು ಇಲ್ಲ ಅಂತ ಹೇಳಂಗಿಲ್ಲ. ಹಂಗಂತೇಳಿ ನಾನೇನು ಕೈ ಕಟ್ಕೊಂಡು ಕುಂತಿಲ್ಲ. ಆಕೆ ಒಳಗ್ ಮಾಡಿದ್ರೆ ನಾ ಹೊರಗ್ ಮಾಡ್ತೀನಿ, ಹೊರಗ್ ಮಾಡಿದ್ರೆ ಆಕೆ ಒಳಗ್ ಮಾಡಿರ್ತಾ. ಹಿಂಗ ಒಬ್ರಿಗೊಬ್ರು ಒಬ್ರಿಗೊಬ್ರು ಕೆಲಸ ಮಾಡ್ಕೊಂತಾ ಇದೀನಿ. ನಾನೇನು ಕುಂತು ತಿಂತಾ ಇಲ್ಲ ಇಲ್ಲಿ. ಇನ್ನು ಕುಂತು ನಿಮ್ಮ ಹತ್ರ ಬಾಣೆತನ ಮಾಡಿಸ್ಕೊಂಡು ಚಾಕ್ರಿ ಮಾಡಿಸ್ಕೊಂಡಿದ್ರೆ ಏನಿತ್ತ? ಅತ್ತಿಯರ್ ಇವತ್ತು ಆ ಮಾತು ಅನ್ಬಾರ್ದಾಗಿತ್ತ. ನೀನೇನ್ ದುಡಿತೇನು? ಸುಮತಿ ದುಡಿತಾಳ ಹಂಗಾರೆ ಹೊರಗಿಂದ ಪಗಾರ ತಂದು ಕೊಟ್ರೆ ಅಷ್ಟೇ ದುಡಿಮೆ. ಮನ್ಯಾಗ ಏನ್ ಕೆಲಸ ಮಾಡಿದ್ದು ದುಡಿಮೆ ಅಲ್ಲದು ಅಲ್ಲ. ಏನ ಅದಕ್ಕೆ ಅದಕ್ಕೆ ನಾ ಹಿಂಗ ಕುಂದ್ರಕಿ, ಹಿಂಗ ಕುಂದ್ರಕಿ, ಹಿಂಗ ಇರಕ್ಕೆ ಬೇಕಾದ್ದಾಗ್ಲಿ.
ಗಿರ್ಜಿ, ಮಂಡ್ ಹಠ ಮಾಡ್ಬೇಡ, ನನ್ನ ಮಾತು ಕೇಳು.
ಈಗ ಹಿಂಗ ವಾದಿಸ್ತಾ ಇದ್ರೆ ನಾ ಇನ್ನೂ ಮಂಡಾಟ ಮಾಡ್ತೇನೆ. ಮಂಡಾಟ ಅಲ್ಲ, ನನ್ನ ಮನ್ಸಿಗೆ ನೋವಾಗೈತಿ. ನಾ ಇನ್ನೂ ಹಿಂಗ ಇರಕ್ಕೆ. ಏನಂತೀರಿ? ಆ ಮಂಡಾಟ ಅಣ್ಣ ನೀ ಸಪತನ ನಡಿ, ಸಪತನ ನಡಿ ಅಣ್ಣ, ನೀ ಹೊರಗ ಬಾ, ಹೋಗನ್ ಬಾ, ನಡಿ ಅಣ್ಣ. ನಾನೇನು ಲೆಕ್ಕಕ್ಕೆ ಇಲ್ಲ ಅನ್ನಂಗೆ ಮಾತಾಡ್ತಾರ, ಕೆಲಸನೇ ಮಾಡಿಲ್ಲ ಅನ್ನಂಗೆ ಮಾಡ್ಕೊಳ್ಳಿ ಗೊತ್ತಾಕತಿ. ಏನ ಒಂದು ಸಣ್ಣ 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 ಕೆಲಸನೂ ಇವ್ರಿಗೆ ಸಿಗ್ಲಾರ್ದಂಗೆಲ್ಲ ಮಾಡಿಟ್ಟಿರ್ತಿದ್ನಲ್ಲ, ಬೆಲೆ ಗೊತ್ತಿಲ್ಲ ಅದ್ರದ್ದು. ಎಷ್ಟು ಜನ ಗಂಡ್ಮಕ್ಳು ಮನ್ಯಾಗಿರೋ ಅತ್ತಿಗಳು ಸಸ್ತ್ಯಾರನ್ನ ಹಿಂಗ ಕಾಣೋದು. ಏನ್ ಮನ್ಯಾಗಿದ್ದು ಏನ್ ಮಾಡ್ತಿ, ಏನ್ ಮಾಡ್ತಿ, ಇಲ್ಲಿ ಮನ್ಯಾಗ ತೊಳೆಯೋದು, ತಿಕ್ಕೋದು, ಬಳಿಯೋದು, ಎಲ್ಲ ಕೂಳ್ ಕುಚ್ಚಿಡೋದು, ಮುಂದಿಡೋದು, ಮಾಡೋದು, ಮನಿ ಒಗಾತೆಗೆ ಇಟ್ಕೊಳ್ಳೋದು, ಸ್ವಚ್ಛ ಮಾಡೋದು, ಒಂದು ಸಣ್ಣ ಬೆಡ್ಶೀಟಿನ ಮೊದಲು ಮಾಡಿ ನಾವು ತೆಗ್ದಿಲ್ಲ ಅಂದ್ರೆ ಅಲ್ಲೇ ಬಿದ್ದಿರ್ತತಿ. ಏನ ಮನಿ ಹಾಸಿಗೆ ಸತಿಗೆ ಎಲ್ಲ ವಾರಕ್ಕೊಮ್ಮೆ ಹಾಕಿ ಸ್ವಚ್ಛ ಮಾಡಿ ಇಟ್ಕೊಳ್ಳೋದು, ಒಗದಿಡೋದು, ಅರ್ಬಿ ಮಡಚಿಡೋದು. ಏನು ಮನಿ ಒಳಗೆ ಒಂದೆರಡು ಕೆಲಸ ಇರ್ತತೆ. ಹಸನ್ ಮಾಡ್ದಷ್ಟಕ್ಕೂ ಮುಗಿಯಂಗಿಲ್ಲ ಕೆಲಸ. ಅಡಿಗೆ ಮನೆ ನಿಂತು ಮಾಡಾಕತ್ರ ಪ್ರತಿ ಒಂದು ಮಾಡ್ತೀವಿ. ಇವ್ಯಾವ ಕಣ್ಣಾಗೆ ಇಲ್ಲ, ಹೊರಗೆ ದುಡ್ದವ್ರದ್ದು ಅಷ್ಟೇ ಲೆಕ್ಕ. ಹೊರಗಿಂದ ಒಟ್ಟು ಒಂದಿಷ್ಟು ಸಂಬಳ ತಂದು ಕೊಡ್ಬೇಕು, ಅದಷ್ಟೇ ದುಡಿಮೆ. ಒಬ್ಬಾಕಿ ಗೃಹಿಣಿ ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ತುಂಬ ಹಚ್ಕೊಂಡು ಮಕ್ಕೊಂಡ್ಲಂದ್ರೆ ಗೊತ್ತಾಕತ್ ಬಾಳೆ. ಏನ ಅಂಗಳ ಬಾಗ್ಲ ಕಸ ಹೊಡೆದ್ ನೀರ್ ಹಾಕೋದು, ರಂಗೋಲಿ ಹಾಕೋದು, ಒಳಗೆಲ್ಲ ಹಾಳಗಸ ತೆಗಿಯೋದು, ಒಲಿ ಒರೆಸ್ಕೊಳ್ಳೋದು, ಬಾಂಡೆ ತಗೊಂಡೋಗಿ ಇಟ್ಟು ತಿಕ್ಕೊಳ್ಳೋದು. ಮನಿ ಅವಾಗ ಹೆಂಗಿರ್ತತೆ ಲಕ ಲಕ ಅನ್ನಂಗ ತುಂಬ ಹಚ್ಕೊಂಡಾಗ ಹಾಳು ಬಿದ್ದು ಕಂಪಿದ್ದಂಗೆ ಇರ್ತತಲ್ಲ, ಅವಾಗ ಹೆಂಗಿರ್ತತಿ ಈ ವ್ಯತ್ಯಾಸ ಗೊತ್ತಾಗ್ಬೇಕು ನಿಮ್ಗೆ. ಗೊತ್ತಾಕತಿ, ಗೊತ್ತು ಮಾಡ್ತೀನಿ. ಇದು ಒಂದಕ್ಕೆ ನಿಲ್ಸಲ್ಲ ನಾನು, ನನ್ನ ಉದ್ದೇಶನ ಬೇರೆ ಐತಿ, ಈಗ ಅದನ್ನೇ ಮಾಡಕ್ ಹೋಗ್ತೀನಿ ನಾನು. ಏನ ನನ್ನ ದುಡಿಯಲ್ಲ ಅಂದ್ರಲ್ಲ ನೀವು, ಇಲ್ಲ ಇದಕ್ಕೊಂದು ತೀರ್ಮಾನ ತಗೊಳ್ಳೇಬೇಕು ನಾನು. ಹಿಂಗ ಇದ್ರ ನಡೆಯಲ್ಲ. ತಡಿ, shantakkaನ ಕಡೆ ಹೋಗ್ಬರ್ತೀನಿ ತಡಿ. ಯಾರು ಒಪ್ಲಿ ಬಿಡ್ಲಿ. ಅಲ್ಲಲ್ಲ, ಏನಿವು ಎದಕ್ ತಂದಿ ಇವನ?
ಅಯ್ಯೋ ಅವ್ವ, ಇವ ನಮ್ಮ ಆಫೀಸರ್ದು. ಹಾಂ, ಅದು ಯಾವ್ದ ಒಂದು ಬಿಲ್ಡಿಂಗ್, ಅದು ಬಿಲ್ಡಿಂಗಿಂದ ಏನ ಏನ ಏನಕ್ಕೆ ಪರ್ಮಿಷನ್ ಕೊಡ್ಸೋದ ಏನ ಇತ್ತಂತವ, ನಂಗೆ ಅದಷ್ಟು ಗೊತ್ತಾಗಲ್ಲ. ಅದ್ರದ್ದು ಮಾಡಿದ್ದಕ್ಕೆ ಅವ್ರು ಒಮ್ಮೆ 5 ಲಕ್ಷ ರೂಪಾಯಿ ಕೊಟ್ಟಾರವ. ಅದು ಇದ್ರೊಳಗೆ ಐತಿ ಪೂರ್ತಿ ಎಲ್ಲ ಇದ್ರ ಏನ ಲಂಚ. ಆಮೇಲೆ ಮತ್ತೊಬ್ರು ಸರ್ ಅವ್ರೊಂದು 2 ಲಕ್ಷನ ಕೊಟ್ಟಿದ್ರು. ಆಮೇಲೆ ಹಂಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬರ್ತಾನೆ ಇರ್ತಾವೆ, ಅವೆಲ್ಲ ರೊಕ್ಕ ಅದ್ರೊಳಗೆ ಅದಾವು.
ಎಲ್ರಾಗೂ?
ಇಲ್ಲ ಇಲ್ಲ, ಎರಡರಾಗಲ್ಲ, ಒಂದ್ರಾಗ ಏನೈತೆ ಗೊತ್ತಿಲ್ಲ, ಒಂದ್ರಾಗ ರೊಕ್ಕ ಐತಿ. ಅಷ್ಟೇ.
ಅಯ್ಯೋ ದೇವ್ರ, ಬಾಯ್ ತೆಗೆದು ನೋಡ್ಲ ಏನಂತೇಳಿ ಬಾಂಬಿಗೆ ಬಿಟ್ಟಾರನ?
ಬಾಂಬ್ ಬಿಟ್ರೆ ನನ್ನ ಕೈಗೆ ಯಾಕವ ಕೊಟ್ಟು ಕಳಿಸ್ತಾರ? ಬಾಂಬ್ ಗಿಂಬಿ ಎಲ್ಲ ಇರಾಕದ್ ನೀನು ಇದು ಮಾಡಿ ನೀನು. ಬಾಂಬ್ ಗಿಂಬಿ ಏನಿಲ್ಲ. ನನಗನ್ಸೋ ಮಟ್ಟಿಗೆ ಇದ್ರೊಳಗೆ ಏನಾರ ಸಾಮಾನ್ಯ ಇರ್ಬೇಕವ. ಆಮೇಲೆ ಏನಾರ ಇಲ್ಲಿಗಲ್ ಇರುವಲ್ ತಕ ನಮಗೆ ಏನಾಗಬೇಕಾಗೈತಿ, ನಮಗೆ ಬೇಕಾಗಿರೋದು ರೊಕ್ಕ ಅದು ಬರ್ತೈತಿ, ಮುಗೀತಷ್ಟೇ. ನನಗೂ ಇದ್ರೊಳಗೆ ಕಮಿಷನ್ ಐತವಾ. ಮತ್ತು ಇದನ್ನ ತಂದು ಜಪಾನಾಗ ನಮ್ಮ ಮನ್ಯಾಗ ಇಟ್ಕೊಂಡು ಆಮ್ಯಾಗ ಇದನ್ನ ಸಾಹೇಬ್ರಿಗೆ ಮುಟ್ಟಿಸ್ಬೇಕಲ್ಲ ಅವರಿಗೆ, ಅದಕ್ಕೆ ಗೊತ್ತನ. ಹಂಗೆ ದಿಢೀರಂತ ಇವತ್ತೇ ಸಾಹೇಬ್ರ ಮನೆಗೆ ಒಯ್ದ್ರ ಅಲ್ಲಿಂದ ಅಲ್ಲಿಗೆ ಏನಾಕತಿ ಅಂದ್ರೆ ಚೆಕಿಂಗ್ ಯಾರು ಬಂದ್ರ ಅಂದ್ರೆ ಸಿಗೇ ಬೀಳ್ತಾರೆ. ಅದಕ್ಕೆ ಇದನ್ನ ಒಂದಿನ ಇವತ್ತು ಇಲ್ಲಿ ಕೊಟ್ಟು ಕಳ್ಸಾರ, ಒಂದೆರಡು ದಿನ ಬಿಟ್ಟು ನಾನು ಒಯ್ದದನ್ನು ಕೊಡ್ಬೇಕು. ಕೊಟ್ರೆ ನಂಗೆ ಇದ್ರೊಳಗೆ ಕಮಿಷನ್ ಇರ್ತದೆ ಗೊತ್ತನ. ಹಾಂ, ಇದಕ್ಕೆ ನಾ ಏನು ಮೋಸ ಮಾಡೋಕೆ ಆಗಲ್ಲ. ಇದ್ರ ಚಾವಿ ಸತಿಗೆ ಸರ್ ಕಡೆನೇ ಐತಿ. ನಾ ಯಾವುದು ಬಾಯಿ ತೆಗೆದು ನೋಡೋಕ್ಕಾಗಲ್ಲ. ಇದು ಒಯ್ದು ಕೊಟ್ರೆ ನಂಗೆ ಒಂದಿಷ್ಟು ರೊಕ್ಕ ಅಂತ ಸಿಗ್ತೈತಿ. ಮತ್ತು ಬರೇ ಬರೋ ಪಗಾರದೊಳಗೆ ಜೀವನ ಮಾಡೋಕ್ಕಾಗತ್ತಂತ ಮಾಡಿಯಾ? ಈಗ ನಿನ್ನ ಕೈಯಾಗ ಕೊಟ್ಟನಲ್ಲ 35,000 ರೂಪಾಯಿ ಎದ್ರದಂತ ಮಾಡಿ ಒಂದು ರೊಕ್ಕ ಬಂದಿದ್ದೆ ಅದು, ಅದು ಬಿಟ್ಟು ಈಗ ಇದ್ರೊಳಗೆ ಮತ್ತೆ ಬರ್ತೈತಿ.
ಅಯ್ಯೋ ದೇವ್ರೆ, ನನಗಂತೂ ಭಾಳ ಹೆದರಿಕೆ ಬರ್ತಾಯ್ತಪ್ಪ. ದಿನಕ್ಕೆ ದಿನ ದಿನಕ್ಕೆ ದಿನ ಈ ಪರಿ ರೊಕ್ಕ ತಂದು ತಂದು ಕೊಡ್ತಾ ಅದಿ ಕೈಯಾಗ.
ಏನಪ್ಪ ಹೊಟ್ಟೆ ಯಾಕೋ ನೆಮ್ಮದಿನೇ ಇಲ್ಲ ಮನಸ್ಸಿಗೆ. ಕರೆನಲ್ಲ, ಯಾಕೋ ಒಂಥರ ಹೆದರಿಕೆ, ಇದು ಎಲ್ಲಿಗೆ ಹೋಗಿ ಮುಟ್ಕೊಂತತೋ ಏನೋ ಎತ್ತ ಅಂತೇಳಿ.
ಏನಾಗಲ್ಲ ಬಿಡವ್ವ, ನಾವು ಒಂದು ಮನುಷ್ಯ ಆಗದ್ ಬೇಡನಮ್ಮ. ಆಕಿ ನಿನ್ನ ಸೊಸಿ ದೊಡ್ಡ ಅವತ್ತು ನಾನು ಕರೆದ್ರೆ ಬರಲಿಲ್ಲಲ್ಲ. ಈಗ ನೋಡು ಏನೋ ಮಾಡ್ಕೊಂತ ಬಿದ್ದಾಳ. ನಾನು ನೋಡಿದಲ್ಲ ದಿನಕ್ಕೆ ದಿನ ದಿನಕ್ಕೆ ದಿನ ಹೆಂಗೆ ಉನ್ನತ ಸ್ಥಾನಕ್ಕೆ ಏರಾಕತ್ತೀನಿ. ಮನಿನೂ ನೋಡಿ ಬಂದಿನೊಂದು ಮಸ್ತ್ ಐತ್ ಮನಿ. ಏನ ತಿಂಗಳಿಗೆ ಬರೋಬ್ಬರಿ 12,000 ರೂಪಾಯಿ ಬಾಡಿಗೆ, ಅದು ಒಂದು ಬೆಡ್ರೂಮಿಂದ ಮಸ್ತ್ ಐತ್ ಮನಿ. RCC building ಗೊತ್ತನ, ನಿಶಬ್ದವಾಗಿ ಚಲೋ ಏರಿಯಾದಾಗ ಇಲ್ಲಿ ಅಕ್ಷಯ್ ಪಾರ್ಕ್ ಕಡೆ ನೋಡ್ಕೊಂಡ್ ಬಂದೀನಿ. ಭಾರಿ ಮಸ್ತ್ ಐತ್ ಮನಿ. ಹೆಂಗಿದ್ರು ಮನಿ ಖಾಲಿ ಮಾಡಿ ಮನಿ ಖಾಲಿ ಮಾಡೋದು ಕುತ್ತಿಗೆ ಮ್ಯಾಗ ಕುಂತಿದ್ರು, ಅದಕ್ಕೆ ಖಾಲಿ ಮಾಡ್ಬಿಡೋಣ ಸುಮ್ಮನಿರು. ನಮಗೆ ಏನದಾವ ಸಾಮಾನು ಇವೆಲ್ಲ ಇವ್ರವೇ. ಹಾಂ, ನಮ್ದು ಏನು ನೆಟ್ಟಿಗೆ ಏನಿಲ್ಲ. ಅಲ್ಲಿ ಹೋದ್ಮೇಲೆ ಚಲೋ TV, washing machine ಮತ್ತೇನೇನು ಬೇಕು ಎಲ್ಲ ತೊಗೊಳಣಂತ. ಏನಂತಿ, ರಾಣಿ ರಾಣಿಗತೆ ಇರ್ಬೋದು. ಒಂದ್ಸಲ ಹಂಗೆ ಅಡ್ಡಾಡ್ಕೊಂತ ಪುರ್ಸತ್ ಮಾಡ್ಕೊಂಡು ನಿನ್ನ ಸೊಸಿ ಮನೆಗೆ ಹೋಗ್ಬಾ.
ಹ್ಞೂ ಸರಿಪ್ಪ, ಹೋಗಿ ಬರ್ತೇನೆ ಬಿಡು, ಅದೇನಿಲ್ಲ. ಆದರೂ ನೀವು ಹುಷಾರಾಗಿರಪ್ಪ. ಏ ನಾಳೆ ಯಾರಕ್ಕೆ ಯಾರು ಸಿಗ್ಸಿದ್ರೆ ಆಮ್ಯಾಗ ಏನು ಮಾಡ್ತಿ? ಅವ್ರೇನೋ ದೊಡ್ಡ ದೊಡ್ಡ ಮಂದಿ ತಪ್ಪಿಸ್ಕೊಂತಾರ, ನೀ ಸಿಕ್ಕೊಂಡ್ಬಿಡ್ತೀಯಪ್ಪ. ಅದಕ್ಕೆ
ಸಿಕ್ಕೊಳಕ್ಕೆ ನನ್ನ ಬಗ್ಗೆ ಯಾರಿಗೂ ಅನುಮಾನನೂ ಬರಲ್ಲ, ನನ್ನ ಮನೆಗೆ ಯಾರು ಕಾಲು ಇಡಲ್ಲವ. ಸುಮ್ಮನಿರವ, ಇಲ್ಲಾರು ಬರ್ತಾರ, ಆರಾಮಾಗಿರು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು.
ತಲೆ ಕೆಡ್ಸ್ಕೊಬೇಡ ಅಂತ ನೀ ಅಂತಿ, ನಿನ್ನ ಮದ್ವಿದೇ ಚಿಂತೆ ಆಗ್ಬಿಟ್ಟತಿ. ಹೊತ್ತೊಂಟ್ರೆ ಎಷ್ಟು ದಿನ ಅಂತ ನಾನು ಇರ್ತೇನಪ್ಪ ಗಟ್ಟಿಗೆ. ನಾ ಬದುಕಿರತ್ಲೆ ನಿನಗೊಂದು ಜೋಡು ಅಂತ ಮಾಡಿದ್ರೆ ನನಗೂ ಎಷ್ಟೋ ನೆಮ್ಮದಿ ಅಲ್ಲ. ಅದಕ್ಕೆ ಏನು ಮಾಡ್ಬೇಕಂತೇಳಿ ತಿಳಿಲಾರ್ದಂಗೆ ಆಗ್ಬಿಟ್ಟತಿ. ಒಂದು ಹುಡುಗಿ ಐತಿ ನೋಡ್ಕೊಂಬರೋಣ ಅಂತ ಹೇಳಿದೆ, ನಿನಗರ ಪುರ್ಸತ್ತೇ ಸಿಗಲಿಲ್ಲ. ನೀ ಹ್ಞೂ ಅನ್ನೋದಾದರೆ ಬರೇ ಬರೇ ನೋಡೋದೇನೈತಿ, ಅವ್ರಂತೂ ಕೊಟ್ಟು ಮದುವೆ ಮಾಡೋಕೆ ಮ್ಯಾಲೆ ಅದಾರ. ಎರಡನೇ ಸಂಬಂಧ ಅಂತ ಅವ್ರಿಗೂ ಗೊತ್ತೈತಿ. ಹುಡುಗಿದು ಗಂಡ್ಸತ್ತಾನ ಎರಡನೇದಕ್ಕೆ ಏನು ಮಕ್ಕಳ ಮರಿ ಏನಿಲ್ಲ, ಮದುವೆ ಆಗತ್ಲೆ ಪಾಪ ಒಂದು ವರ್ಷದಾಗ ತೀರ್ಕೊಂಬಿಟ್ಟ ನಾವು ಏನಾಗಿ. ನೀ ಹ್ಞೂ ಅಂತಂದ್ರೆ ಬಡ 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 ಒಂದು ಗುಡಿಯಾಗರ ತಾಳಿ ಕಟ್ಟಿಸಿ ಕರ್ಕೊಂಬಂದ್ಬಿಡೋಣ ಅಂತ ಏನಂತಿ? ನಿನಗೂ ಬಾಳೆ ಮಾಡೋಕ್ಕೊಂದು ಏನು ತಗೊಳ್ಳಲ್ಲ, ಮನ್ಯಾಗೂ ನನಗೂ ಎದ್ದೆಲ್ಲ ಮಾಡೋಕೆ ಆಗವಲ್ತು, ಸ್ವಲ್ಪ ಕೆಲಸ ಮಾಡೋಕ್ಕೂ ಬೇಕಾಕ್ಕಳ. ಏನಂತಿ? ಮನೆಗೆ ಒಂದು ಒಂದು ಖುಷಿನ ಎತ್ತು ಕೊಟ್ಲಂದ್ರೆ ಎಷ್ಟೋ ಆರಾಮಿರ್ತೈತಿ. ಬರ್ಬರ್ತಾ ವಯಸ್ಸನ ಈಗ ಮಕ್ಕಳು ಮರಿ ಅಂತ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಚಿಂತೆ ಬಿಡ್ತೈತಿ. ಈಗ ಇಷ್ಟೆಲ್ಲ ಓಡಾಡಿ ಆಸ್ತಿ ಮಾಡ್ತಾ ಇದೀನಿ, ನಾಳೆ ತಿನ್ನಕ್ಕೊಬ್ರು ಬೇಕಲ್ಲಪ್ಪ. ಅದಕ್ಕೆ ಏನಂತಿ?
ಹ್ಞೂ ಸರಿಯವ್ವ, ನೀ ಹೇಳೋದು ಬರೋಬ್ಬರಿನೇ ಐತಿ, ಆಯ್ತು ಹಾಗೆ ಆಗಲಿ.
ಸರಿ ಓಕೆ, ಕಲ್ಮಕ್ಕ ತಕೋ, ಊಟ ಮಾಡು. ಯಾಕೆ ಗಿರ್ಜಿ ಖುಷಿ ಕರ್ಕೊಂಬರೋಕೆ ಬೇಡ, ಮನೆಗೆ ಬಿಟ್ಟು ಬಂದಿ? ಹ್ಞೂ ಮನೆಗೆ ಬಿಟ್ಟು ಬಂದೆ. shantakka, ನಮ್ಮತ್ತಿ ನಿನ್ನ ವ್ಯವಹಾರಕ್ಕೆ ಕಲ್ಲಾಕಕ್ಕೆ ಬಂದ್ಬಿಟ್ಲ. ನಂಗೆ ಗೊತ್ತಾತ, ಆಕಿನ ಹೋಗಿ ಏನಾರ ಇಲ್ಲ ಸಲದ ಹೇಳಿರ್ತಾಳೆ. ನಂಗೆ ಅದೆಲ್ಲ ಗೊತ್ತಾದ್ರೆ ಏನು ಮಾಡ್ಬೇಕು ನೋಡುವ. ಅಲ್ಲೇ ಇದ್ದು ಇದನ್ನು ನಮಗೆ ತಡ್ಯಾಕಾಗಲಿಲ್ಲ ನನಗೆ. ಇರಲಿ ಬಿಡ, ಅವ್ರ ಬುದ್ಧಿ ಅಷ್ಟು, ಏನು ಮಾಡಕತ್ತೈತಿ, ನಿಮ್ಗೇನು ಆ ಉದ್ದೇಶ ಇಲ್ಲಲ್ಲ. ಅದದ್ದಾತ್ ಗಿರ್ಜಿ, ಅದಕ್ಕೋಸ್ಕರ ಅಷ್ಟು ನೊಂದ್ಕೊಂಡು ಇಲ್ಲಿ ಕೇಳಕ್ ಬಂದಿ ಏನ್ಲೇ? ಇರ್ಲಿ ಬಿಡ, ಏನಾತ. ಭಾಳ ಬೇಜಾರಾಗ್ಬಿಟ್ಟೈತೆ shantakka. ನಿನ್ನ ಮುಂದೆ ಅಂತ ಹೇಳ್ಕೊಂತೇನೆ ಅಷ್ಟೇ. ಈಗ ನಾನು ಮನ್ಯಾಗ ನಡೆದಿದ್ದು ಹೊರಗೆ ಹೇಳಬಾರ್ದು ಅಂತಾರ, ಆದ್ರೆ ನಿನ್ನ ಮುಂದೆ ನನಗೆ ಹೇಳ್ಕೊಬೇಕು ಅನ್ಸಕತ್ತೈತೆ shantakka. ನಂಗೇನು ಅಕ್ಕನ ತಮ್ಮನ ಯಾರು ಹೇಳು, ಅಣ್ಣ ತಮ್ಮಿಲ್ಲ ಯಾರಿಲ್ಲ. ತಾಯಿ ಇದ್ರೆ ಹೇಳ್ಕೊಂತಿದ್ದೆ, ತಾಯಿನೂ ಇಲ್ಲ. ತಂದೆ ಮುಂದೆ ಹೇಳ್ಕೊಳಕ ಅಲ್ಲೇ 108 ರಾಡಿ ಜೊತೆಗೆ ನಾನು ಹೇಳ್ಕೊಂಡು ಅದು ಅವರಿಗೆ ಮತ್ತೊಟ್ಟ ಒಣ ಚಿಂತೆ ಆಗಬಾರ್ದು ಅಂತೇಳಿ ಹೇಳ್ಕೊಳಕ ಮನ್ಸಿಲ್ದಂಗೆ ಆಗ್ಬಿಟ್ಟೈತಿ. ನಮ್ಮ ಮನ್ಯಾಗ ಏನಾಯ್ತು ಗೊತ್ತಾ?
ಅಷ್ಟು ನುಂದ್ಕೋಬೇಡಲೆ ಗಿರ್ಜಿ. ಅಯ್ಯ, ಅಷ್ಟು ನುಂದ್ಕೋಬೇಡ ಅಂತ shantakka ಈ ಮಾತು ಅಂದಿದ್ದು ಸರಿ ಏನ? ನಾ ಏನಕ್ಕೂ ಪ್ರಯೋಜನಕ್ಕೆ ಬಾರ್ದಂಗೆ ಆಗ್ಬಿಟ್ಟೆನ ಅವ್ರ ಕಣ್ಣಾಗ. ನಾನು 10 ರೂಪಾಯಿ ಬೇಕಂದ್ರೆ 10 ಸಲ ಕೇಳ್ಬೇಕು ಅನ್ನೋಂಗೆ ಐತಿ ಪರಿಸ್ಥಿತಿ. ಆಮೇಲೆ ನನ್ಗೆ ಯಾಕೆ ಈ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇವೆಲ್ಲ ಮಾಡೋಕ್ಕಾಗಲ್ಲ shantakka, ಆಗಲ್ಲ. ಮಕ್ಳು ಕರ್ಕೊಂಡು ನನಗೆ ಅವೆಲ್ಲ ಗುದ್ದಾಡೋಕ್ಕಾಗಲ್ಲ shantakka. ನನಗೆ ಮಾಡಕ್ಕೆ ಒಂದೇ ಇಷ್ಟನೇ ಇದ್ದಿದ್ದಿಲ್ಲ. ಸುಮ್ಮನೆ ಅನಿವಾರ್ಯ ಅಂತೇಳಿ ನನಗೆ ಗಂಟೆ ಬಿದ್ದಾರವ್ರು ಅನ್ನೋ ಕಾರಣಕ್ಕೆ ನಾನು ಸುಮ್ಮನೆ ಏನೋ ಒಂದು ಕೈ ಹಾಕಿದ್ದೆ ಅಷ್ಟೇ. ಆದ್ರೆ ನಂಗೆ ಅದು ಮಾಡೋಕೆ ಇಷ್ಟನೇ ಇದ್ದಿದ್ದಿಲ್ಲ. ಇದಾಗಿದ್ದು ಒಂದು ರೀತಿ ಒಳ್ಳೇದೇ ಆತು. ನಾನು ಒಲ್ಲೆ shantakka, ನಂಗೆ ಮಾಡೋಕೆ ಇಷ್ಟ ಇಲ್ಲ. ಈಗ ಹಂಗಾರೆ ಏನು ಮಾಡ್ಬೇಕಂತ ಮಾಡಿ shantakka? ನಾನು ಬಿಸ್ನೆಸ್ ಮಾಡ್ಬೇಕಂತ ಮಾಡೀನಿ. ಬಿಸ್ನೆಸ್? ನೀನು ಯಾವ ಬಿಸ್ನೆಸ್ ಮಾಡ್ತೀಯ? ಮತ್ತೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಮಾಡೋಕೆ ಇಷ್ಟ ಇಲ್ಲ ಅಂತಿ, ಬೇರೆ ಏನು ಮಾಡ್ತಿ? ಅಲ್ಲ, ಇವ್ರಾಗ ಯಾವ್ದು ನಡೀತೈತಿ ಅಂತ ಬೇಕಲ್ಲ shantakka. ನನಗೊಂದು ಸೀರೆ ಬಿಸ್ನೆಸ್ ಮಾಡ್ಬೇಕು ಅನ್ನೋ ತಲೆ ಒಳಗೆ ಬಂದ್ಬಿಟ್ಟೈತಿ ಏನು, ಅದಕ್ಕೆ ಅದನ್ನು ಮಾಡೋಣ ಅಂತ shantakka. ನಮ್ಮೂರಾಗ ಎಲ್ಲೂ ಸೀರೆ ವ್ಯಾಪಾರದ ಅಂಗಡಿ ಇಲ್ಲಲ್ಲ, ಒಂದು ಮಾಡೋಣ ಅಂತ. ಓ ಅದಕ್ಕೆ ಬೇರೆ ಏನಿಲ್ಲ, ಬರೇ ಸೀರೆ ಅಂಗಡಿ. ಈ ಇಳಕಲ್ ಸೀರೆ ಇವು ಎಲ್ಲ ಚಲೋ ಚಲೋ ಸೀರೆ ಬರ್ತಾವಲ್ಲ, ಅವೆಲ್ಲ ತರಿಸಿ ವ್ಯಾಪಾರ ಮಾಡೋಣ ಅಂತ. ಏನಂತಿ shantakka? ಉದ್ದೇಶ ಚಲೋ ಐತಿ. ಅದಕ್ಕೆ ಈಗ ನಿನ್ನ ಗಂಡ ಹೇಳಿಯಾ? ಇಲ್ಲ shantakka, ಹೇಳಿಲ್ಲ. ಅವ್ರು ಹೇಳಿದ್ರು ಒಪ್ಪಲ್ಲ. ಅವ್ರ ತಲೆಯಾಗಿರೋದು ಹಪ್ಪಳ ಉಪ್ಪಿನಕಾಯಿ, ಅವ್ರವು ಏನು ತಲೆಯಾಗ ತುಂಬಿರ್ತಾಳ ಅದೇ ಇರೋದು ಈಗ. ಅದಕ್ಕೆ ಈಗ ನಾನು ಹೇಳ್ಬೇಕಾಗೈತಿ, ಹೇಳ್ತೀನಿ. ಅವ್ರೇನಂತ ಮಂಡೇನಲ್ಲ. ಅವ್ರ ಅವ್ವನ ಮಾತು ಕೇಳ್ಕೊಂಡು ನನಗೊಂದು ಸ್ವಲ್ಪ ಬೇಜಾರಾಗಂಗೆ ಮಾತಾಡಾರಷ್ಟೇ. ಅದು ಬಿಟ್ಟರೆ ಅವ್ರಿಗೆ ನನ್ನ ಮನ್ಸಿಗೆ ನೋವು ಮಾಡ್ಬೇಕು, ನನಗೆ ಹೇಳ್ದಂಗೆ ಕೇಳ್ದಂಗೆ ಇರ್ಬೇಕು ಅಂತ ಅನ್ನೋದಿಲ್ಲ, ಏನೂ ಇಲ್ಲ. ಈಗ shantakka, ನನಗೆ ಒಟ್ಟಿಗೆ ಅಂಥದ್ದು ಏನಾರು ಒಂದು ಮಾಡ್ಬೇಕು ಅಂತ. ಮಾಡಲ್ಲ, ಮಾಡು, ಆಗಲಿ, ಒಳ್ಳೇದಾಗಲಿ, ಮಾಡು. ಮೊದ್ಲು ಈಗ ನಿಮ್ಮ ಅತ್ತಿಗೆ ಹೇಳಿಟ್ಕೋ, ನಿನ್ನ ಗಂಡಗೆ ಹೇಳು. ನಿನ್ಗೆ ಈಗ ನೀನು ಏನೇ ಮಾಡ್ತಿ ಅಂದ್ರು ಮನ್ಯಾಗ ನಿನ್ನ ಗಂಡನ ಸಪೋರ್ಟ್ ಇಲ್ದ ಆಕತ್ತೇನ ಗಿರ್ಜಿ? ಹೇಳಿ ನೀನು ನೋಡೋಣ. ಸಪೋರ್ಟ್ ಬೇಕೇ ಬೇಕು. ಅದಕ್ಕೆ ಬೇಕು shantakka. ಅದಕ್ಕೆ ಇವತ್ತು ಸ್ವಲ್ಪ ಭಾಳ ಬೇಜಾರಾಗಿತ್ತ, ಹೊರ್ ಹೊರ್ ಒದ್ರಬಿಟ್ಟೆನ ಅವರಿಗೆ, ಜಗಳ ಮಾಡೇನಿ ಅವ್ರ ಜೊತೆಗೆ. ಈಗ ಮಾತಾಡಿಲ್ಲ, ಸಂಜೆ ಮುಂದೆ ಸಮಾಧಾನ ಕುತ್ಕೊಂಡು ಮಾತಾಡ್ತೀನಿ, ಹೇಳ್ತೀನಿ ಏನು ಹೇಳಿ ಅದನ್ನು ಶುರು ಮಾಡೋಣ ಅಂತ. ಹಾಗೆ ಮಾಡು, ನಿನಗೆ ಹೆಂಗೆ ಅನಿಸ್ತದೆ ಹಂಗೆ ಮಾಡು. ನಾ ಏನು ಬೇಡ ಅನ್ನೋದಿಲ್ಲ, ಅಲ್ಲಿ ಯಾರು ಬೇಡ ಅನ್ನೋದಿಲ್ಲ. ಒಂದು ಒಳ್ಳೇದೇನೋ ಮಾಡ್ತಾ ಇದೀ ಅಂದ್ರೆ ಯಾರು ಯಾಕೆ ಬೇಡ ಅಂತಾರ? ಏನು ಚಲೋ ನಡೆದ್ರೆ ಯಾಕೆ ನಡಿಬಾರ್ದು? ಅದಕ್ಕೆ shantakka ಮಾಡೋಣ ಅಂತ. ನಾನು ನಾಲ್ಕು ಕಾಸು ದುಡಿಯಾಕತ್ತೆ ಅಂದ್ರೆ ಅದರ ಬೆಲೆ ಬರ್ತತೆ ನನಗಂತ. ಹೌದಿಲ್ಲ ಅಲ್ಲ, ತೀರಾ ಇವರು ಈ ಲೆಕ್ಕಕ್ಕೆ ನನಗೆ ಮಾತಾಡ್ತಾರಂತ ನಾನು ಅನ್ಕೊಂಡಿದ್ದಿಲ್ಲ. ಅದಕ್ಕೆ ಅದ್ರ ಸಂಬಂಧ. ಆಮೇಲೆ ಈ ಮನೆ ಮನೆ ಅಡ್ಡಾಡಿ ನಮ್ದು ಹಪ್ಪಳ ತಗೋರಿ, ನಮ್ದು ಉಪ್ಪಿನಕಾಯಿ ತಗೋರಿ, ಇವೆಲ್ಲ ನನಗಾಗಲ್ಲ shantakka, ನನಗಾಗಲ್ಲ. ಎಲ್ಲರೂ ಎಲ್ಲ ದಂಧೆ ಒಳಗೂ ಪಾಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಹಂಗಿದ್ರು ಒಂದೇ ಥರ ಎಲ್ಲರೂ ಮಾಡ್ಕೊಂತ ಹೋಗ್ತಿದ್ರು. ನಿನ್ನ ನಸೀಬ್ ಅದ್ರಾಗೈತಿ, ಪಾಪ ನಿನ್ನ ಗಂಡ ಅವ್ರಿಗೆ ಊರಾಗ ನಾಲ್ಕು ಮಂದಿ ಗೊತ್ತದಾರ, ಅವ್ರು ಏನೋ ಅದರಿಂದ ಒಂದು ಒಳ್ಳೇದು ನಿನಗೆ ಅನುಕೂಲ ಆಗೈತಿ. ಪಾಪ ನಾವು ಅದನ್ನೇ ಕದ್ರಾಗ ಕಲ್ಲು ಹಾಕೋದು, ಅದನ್ನೇ ಮಾಡ್ತೇವೆ ಅನ್ನೋದು ಇದು ತಪ್ಪಾಕತಿ. ಅದಕ್ಕೆ ನಾ ಬೇರೆ ಮಾಡೋಣ ಅಂತ ಅನ್ಕೊಂಡೇನಲ್ಲ shantakka, ನಾ ಬೇರೆ ಮಾಡ್ತೀನಿ. ಆಯ್ತು, ನೀ ಮೊದಲು ನಿನ್ನ ಗಂಡನ ಜೋಡಿ ಮಾತಾಡು. ಏನು ಅದಕ್ಕೆ ಬಂಡವಾಳದ ಎಷ್ಟು ಬೇಕಾಕತ್ತನ ಗಿರ್ಜಿ? ಮಾಡಿದ್ರು ಎಲ್ಲಿ ಮನ್ಯಾಗ ಮಾಡ್ತೀಯೋ ಏನು ಎತ್ತ? ಫಸ್ಟ್ ಮನ್ಯಾಗ ಶುರು ಮಾಡ್ಬೇಕು shantakka, ಏನು ಮಾಡೋಕ್ಕಾಗಲ್ಲ, ಮನ್ಯಾಗ ಶುರು ಮಾಡಿ ಹೊರಗೆ ಕೈ ಹಾಕ್ಬೇಕು. ಬೇರೆ ನನಗೆ ಆಪ್ಷನ್ ಏನೂ ಇಲ್ಲ. ಬಂಡವಾಳ ಎಷ್ಟು ಬೇಕಾಕತ್ತೆ ಗೊತ್ತಿಲ್ಲ. ಈಗ ಬಂಡವಾಳಕ್ಕೂ ನಾನು ಅವ್ರ ಹತ್ರನೇ ಕೇಳ್ಬೇಕಲ್ಲ shantakka.
ಮತ್ತೇನು ಮಾಡ್ತಿ? ಮತ್ತೆ ಕೇಳಲೇಬೇಕಲ್ಲಲೇ. ನಿನ್ನ ಕಡೆ ಪಾಪ ಅಷ್ಟು ರೊಕ್ಕ ಎಲ್ಲಿಂದ ಬರ್ತೈತಿ? ಒಂದು ಒಂದು 50-60 ಸಾವಿರ, 1 ಲಕ್ಷ ರೂಪಾಯಿ ಬೇಕಾ ಏನ? ಸದ್ಯದ ಮಟ್ಟಿಗೆ ಒಂದು 50,000 ರೂಪಾಯಿ ಬೇಕು shantakka. ಮತ್ತೆ 50,000 ರೂಪಾಯಿ ಬೇಕು ಅಂತಿ. ನೋಡು, ಏನು ಮಾಡ್ತಿ ಮತ್ತೆ, ಹೆಂಗಿದ್ ಮಾಡ್ತಿ? shantakka, ನನ್ನ ತಾಳಿ ಚೈನು ಒತ್ತಿ ಇಟ್ಟು ರೊಕ್ಕ ತಗೊಳ್ಳೆ, ಏನಂತಿ? ಯಾವುದಕ್ಕೂ ಗಿರ್ಜಿ, ನೀನು ನಿನ್ನ ಗಂಡನ ಕಡೆ ಕೇಳ್ಕೊ. ಏನು ಹಂಗೆ ಸುಮ್ಮನೆ ನೀನೇ ಹೋಗೊತ್ತಿ ಇಡೋಕ್ಕಾಗಲ್ಲ ಗಿರ್ಜಿ. ಕೇಳ್ಕೊ ಒಂದ್ಸಲ, ಕೇಳ್ಕೊಂಡು ಮುಂದುವರಿ. ಕೇಳ್ತೇನೆ shantakka, ಆದ್ರೆ ದುಡ್ಡು ಕೊಡ್ರಿ ಅಂತ ಕೇಳಕ್ಕೆ ಕೇಳ್ತೇನೆ. ಇರಲಿ, ಗಂಡ ಅಲ್ಲ ಎಷ್ಟೇ ಆದರೂ ಏನೋ ತಾಯಿ ಮಾತು ಕೇಳ್ಕೊಂಡು ನನಗಿರೋದ್ವಾಗ ಇದು ಮಾಡ್ಯಾರ ಅಷ್ಟೇ. ದುಡ್ಡು ಕೊಡ್ರಿ, ನಾ ಹಿಂಗೆ ಮಾಡ್ಬೇಕಂತ ಮಾಡೀನಿ ಅಂತ ಹೇಳ್ತೇನೆ ತಗೋ. ಸರಿ.